NAYANA BHARGAVA NEWS ಮುಖ್ಯಾಂಶಗಳು. ನಾಯಿ ಕಚ್ಚಿದರೆ ನಿರ್ಲಕ್ಷ್ಯ ಬೇಡ, ಸರ್ಕಾರಿ ಆಸ್ಪತ್ರೆಯಲ್ಲಿ ಲಸಿಕೆ ಹಾಕಿಸಿಕೊಳ್ಳಿ, ರೆಬಿಸ್ನಿಂದ ಬಚಾವ್ ಆಗಿರಿ. ಯಾವುದೇ ಸಾಕು ಪ್ರಾಣಿಗಳು ಕಚ್ಚಿದರೂ ಲಸಿಕೆ ಕಡ್ಡಾಯ. ನಯನ ಭಾರ್ಗವ ವಿಶೇಷ ವರದಿ. ವಾರ್ತೆಗಳ ವಿವರ. ಇತ್ತೀಚೆಗೆ ಮುದ್ದೇಬಿಹಾಳ್ ತಾಲೂಕಿನಲ್ಲಿ ನಾಯಿ ಅಥವಾ ಸಾಕು ಪ್ರಾಣಿಗಳು ಕಚ್ಚಿದಾಗ ಜನರು ಆಸ್ಪತ್ರೆಗೆ ಹೋಗುವುದಿಲ್ಲ. ಬದಲಾಗಿ ನಂಜಿನ ದಾರ ಹಾಕಿಸಿಕೊಂಡು ಆಸ್ಪತ್ರೆಗೆ ಹೋಗುವುದನ್ನ ನಿರ್ಲಕ್ಷ್ಯ ಮಾಡಿದ ಪರಿಣಾಮ ಅನೇಕ ಜನರು ರಬೀಸ್ಗೆ ತುತ್ತಾಗಿದ್ದಾರೆ. ಮಾತ್ರವಲ್ಲದೆ ಕೆಲವರು ಇಹಲೋಕವನ್ನ ತ್ಯಜಿಸಿದ್ದಾರೆ. ಈ ಸಾಕು ನಾಯಿ ಅಥವಾ ಬೀದಿ ನಾಯಿ, ಬೆಕ್ಕು, ಹಸು ಯಾವುದೇ ಪ್ರಾಣಿ ಮನುಷ್ಯರಿಗೆ ಕಚ್ಚಿದಾಗ ಕೂಡಲೇ ಹತ್ತಿರದ ಪ್ರಾಥಮಿಕ ಕೇಂದ್ರ ಅಥವಾ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಲಸಿಕೆಯನ್ನ ಹಾಕಿಸಿಕೊಳ್ಳಬೇಕು ಎಂದು ತಾಲೂಕು ಸರ್ಕಾರಿ ಆಸ್ಪತ್ರೆಯ ವೈದ್ಯ ಪರಶುರಾಮ್ ವಡ್ಡರ್ ಹೇಳುತ್ತಾರೆ. ನಮ್ಮ ದೇಶದಲ್ಲಿ ನಾಯಿ ಕಡಿತದಿಂದ ಉಂಟಾಗುವ ರೆಬಿಸ್ ರೋಗವು ಎಷ್ಟು ಅಪಾಯಕಾರಿ ಎನ್ನುವುದು ಹೆಚ್ಚಿನವರಿಗೆ ತಿಳಿದಿಲ್ಲ. ಬಹುತೇಕ ಜನರು ನಾಯಿ ಕಚ್ಚಿರುವುದನ್ನ ಕಡೆಗಣಿಸುತ್ತಾರೆ. ಆದರೆ ಅದು ಮಾರಣಾಂತಿಕ ಎನ್ನುವುದು ನೆನಪಿರಲಿ. ಅಂಕಿ ಅಂಶಗಳ ಪ್ರಕಾರ ಪ್ರತಿ ವರ್ಷ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಜನರು ರೆಬಿಸ್ನಿಂದ ಸಾಯುತ್ತಿದ್ದಾರೆ. ಭಾರತದಲ್ಲಿ ಸುಮಾರು ಮೂವತ್ತರಿಂದ ಅರವತ್ತು ಪ್ರತಿಶತದಷ್ಟು ರೆಬಿಸ್ ಪ್ರಕರಣಗಳು ಹದಿನೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನ ಒಳಗೊಂಡಿವೆ. ನಗರ ಪ್ರದೇಶಗಳಲ್ಲಿ ರೆಬಿಸ್ ಹೆಚ್ಚಿನ ಪ್ರಮಾಣದಲ್ಲಿದೆ. ರೋಗ ಹರಡುವಿಕೆಯಲ್ಲಿ ಬೀದಿ ನಾಯಿಗಳದ್ದೇ ಪ್ರಮುಖ ಪಾತ್ರ. ಗ್ರಾಮೀಣ ಪ್ರದೇಶದಲ್ಲಿ ರೆಬಿಸ್ ಕಂಡುಬಂದರೂ ಹೆಚ್ಚಾಗಿ ವರದಿಯಾಗುವುದಿಲ್ಲ. ರೋಗ ಪತ್ತೆ ಮತ್ತು ನಿಯಂತ್ರಣ ಕ್ರಮಗಳು ಗ್ರಾಮೀಣ ಪ್ರದೇಶಕ್ಕೆ ತಲುಪದಿರುವುದೇ ಇದಕ್ಕೆ ಕಾರಣವಾಗಿದೆ.
ಇವತ್ತು ನಾವು ರೇಬಿಸ್ ರೋಗದ ಬಗ್ಗೆ ಒಂದು ಅವೇರ್ನೆಸ್ ಅವೇರ್ನೆಸ್ ಅನ್ನು ಮೂಡಿಸ್ತಾ ಇದ್ದೀವಿ. ಯಾಕಂದರೆ ನಮ್ಮಲ್ಲಿ ಸಾಕಷ್ಟು ಆ, ಆ, ಮ- ಜನರು ರೋ- ರೇಬ್- ಈ ಒಂದು ನಾಯಿ ಕ ನಾಯಿ ಮತ್ತು ಅಥವಾ ಬೇರೆ ಪ್ರಾಣಿ ಕಡಿತಕ್ಕೆ ಒಳಗಾಗ್ತಿದ್ದಾರೆ. ಸೊ ದಯವಿಟ್ಟು ನಿಮ್ಗೆ ಯಾವುದಾದ್ರೂ ಪ್ರಾಣಿ ಇರಲಿ, ನಾಯಿ ಅಥವಾ ಬೇರೆ ಯಾವುದು ನಾಯಿ, ದನ ಅಥವಾ ಎತ್ತು, ಯಾವುದಾದ್ರೂ ಪ್ರಾಣಿ ಕಡಿದ್ರೂ ಕೂಡ ದಯವಿಟ್ಟು ನೀವು ಆ, ನಿಮ್ಮ ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಅಥವಾ ನಿಮ್ಮ ಆ, ಆ, ಹತ್ತಿರದ ಯಾವುದಾದ್ರೂ ಆರೋಗ್ಯ ಕೇಂದ್ರಕ್ಕೆ ಹೋಗಿ ನೀವು ಅಲ್ಲಿ ಮೊದಲು ಪ್ರೈಮರಿ ಟ್ರೀಟ್ಮೆಂಟ್ ತಗೋಬೇಕು. ಪ್ರೈಮರಿ ಟ್ರೀಟ್ಮೆಂಟ್ ತಗೊಂಡು ನ- ನಂತರ ಅದಕ್ಕೆ ಇರ್ತಕ್ಕಂಥ ಆ, ಲಸಿಕೆಯನ್ನು ಒದಗಿಸಿದೆ. ಈ- ಈ- ಈಗಾಗಲೇ ಸರ್ಕಾರ ಸಾ- ಸಾಕಷ್ಟು ಅಡ್ವರ್ಟೈಸ್ಮೆಂಟು ಮತ್ತು ಸಾಕಷ್ಟು ಈ ಒಂದು ಆ, ಲಸಿಕೆಯನ್ನು ಒದಗಿಸಿದೆ. ಬಟ್ ಆದರೂ ಭಾಳ ಜನ ಇದನ್ನ ತಗೊಂತಿಲ್ಲ. ಸೊ ಅದಕ್ಕೆ ದಯವಿಟ್ಟು ನೀವು ಮೊದಲು ಅಲ್ಲಿ ಹೋಗ್ರಿ. ಹೋದಿ ಮೊದಲು ಏನು ಆ, ಅದು ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ಆಮೇಲೆ ಆ ಇಂಜೆಕ್ಷನ್ ಇರ್ತದೆ zero three seven twenty eight ಅಂತ, ಅಷ್ಟು ದಿನಗಳ ಇಂಜೆಕ್ಷನ್ ತೊಗೊಂಡು ಆ, ದ- ವೈದ್ಯರ ಸಲಹೆಯನ್ನು ತಗೊಂಡು ಮುಂದೆ ಅದರ ಪ್ರಕಾರ ಟೈಮ್ ಟು ಟೈಮ್ ಬಂದು ಹಾಕ್ಸ್ಕೊರಿ. ಸೊ ನೀವು ಹಾಕಿಸ್ಕೊಳ್ದೆ ಇದ್ರೆ ಏನಾಗುತ್ತೆ ಅಂದ್ರೆ ರೇಬಿಸ್ ರೋಗ ಬರುವಂತ ಚಾನ್ಸಸ್ ಇರುತ್ತೆ. ಇವನ್ ನಾರ್ಮಲ್ ಇರುವಂತ ಸಾಕು ಪ್ರಾಣಿ ಇರಲಿ ಅಥವಾ ಹುಚ್ಚಿರುವಂತ ಪ್ರಾಣಿ, ಯಾವ ನಾಯಿ ಕಡಿದ್ರು ಇಂಥ ರೇಬಿಸ್ ರೋಗ ಬರುವಂತ ಚಾನ್ಸಸ್ ಇರ್ತೈತಿ. ಸೊ ನೀವು ತಗೊಳ್ಳದೆ ಇದ್ರೆ, ಇದರಿಂದ ರೇಬಿಸ್ ರೋಗಕ್ಕೆ ನೀವು ಏನಾದ್ರು ಒಳಗಡೆ ಆದ್ರೆ, ಸೊ ಇದರಿಂದ ಒಂದ್ಸರಿ ರೇಬಿಸ್ ರೋಗ ಬಂದ್ರೆ ಅದಕ್ಕೆ ಯಾವುದೇ ರೀತಿ ಟ್ರೀಟ್ಮೆಂಟ್ ಇಲ್ಲ, ಸಾವೇ ಖಚಿತ. ಸೊ ದಯವಿಟ್ಟು ಆದ್ದರಿಂದ ನೀವು ಇಂಜೆಕ್ಷನ್ ಅನ್ನು ತಗೋರಿ. ಅದಾದ್ಮೇಲೆ ಬೇರೆ ಏನಾದರೂ ಇದ್ರೆ, ನಿಮ್ಗೆ ಯಾವುದಾದ್ರೂ ನಂಬಿಕೆ ಇದ್ರೆ ಆ ನಂಬಿಕೆ ಅಲ್ಲಿ ಹೋಗಿ ಅದನ್ನ ಟ್ರೀಟ್ಮೆಂಟ್ ತಗೊಳ್ರಿ. ಫಸ್ಟ್ ನಮ್ಮ ಹತ್ರ ಬಂದು ನಮ್ಮ ಟ್ರೀಟ್ಮೆಂಟ್ ತಗೊಳ್ಳೋ ವ್ಯವಸ್ಥೆಯನ್ನು ಮಾಡಿ.
ರೆಬಿಸ್ ಲಕ್ಷಣಗಳು. ರೆಬಿಸ್ ಪೀಡಿತರಿಗೆ ಮೊದಲಿಗೆ ಮೆದುಳಿನ ಜೀವಕೋಶಗಳಿಗೆ ಊತವಾಗಬಹುದು, ಜ್ವರ ಬರಬಹುದು, ಗಾಯದ ಬಳಿ ಸಂವೇದನೆ ಇಲ್ಲದಂತೆ ಆಗಬಹುದು, ಉದ್ರೇಕ ನಿಯಂತ್ರಿಸಲಾಗದೆ ಇರುವುದು, ನೀರಿನ ಭಯ, ದೇಹದ ಕೆಲವು ಭಾಗಗಳ ನಿಯಂತ್ರಣ ತಪ್ಪುವಿಕೆ, ಪ್ರಜ್ಞೆ ತಪ್ಪುವುದು ಇತ್ಯಾದಿಗಳು ರೆಬಿಸ್ ರೋಗದ ಲಕ್ಷಣವಾಗಿದ್ದು, ನಾಯಿ ಕಚ್ಚಿದ ಬಳಿಕ ಜ್ವರ, ತಲೆನೋವು, ವಾಕರಿಕೆ, ವಾಂತಿ, ತಳಮಳ, ಆತಂಕ, ಗೊಂದಲ, ಚಟುವಟಿಕೆ, ಜೊಲ್ಲು ಸುರಿಸುವುದು, ನೀರಿನ ಭಯ, ನಿದ್ರಾಹೀನತೆ ಇತ್ಯಾದಿಗಳು ಬಂದರೆ ರೆಬಿಸ್ ಸೋಂಕು ಹರಡಿದೆ ಎಂದರ್ಥ.
ದಿನಂಪ್ರತಿ ನಾಯಿ ಕಡಿತಕ್ಕೆ ಒಳಗಾದವರು ಕಡದ ದಿನನೇ ಬರಲ್ಲ, ಮೂರ್ನಾಲ್ಕು ದಿವಸ ನಂತರ ಬರ್ತಾರೆ. ಹಾಗೂ ಕಿವ ಕಿವ ತುಂಬಿಕೊಂಡು ಗಾಯ, ಕಿವ ತುಂಬಿದ ಗಾಯದಿಂದ ಬರ್ತಾರೆ. ನಾವು ಹೇಳೋದಿಷ್ಟೇ, ನಾಯಿ ಕಡಿದ ತಕ್ಷಣ ಸಾಬೂನು ಮತ್ತು ನೀರಿನಿಂದ ತೊಳೆದುಕೊಂಡು ಮೊದಲು ಆರೋಗ್ಯ ಕೇಂದ್ರಗಳಿಗೆ ಭೇಟಿ ನೀಡಿ, ಅಲ್ಲಿ ಪ್ರಥಮ ಚಿಕಿತ್ಸೆ ಇರುತ್ತೆ ಮತ್ತು ಗಾಯದ ಪ್ರಮಾಣವನ್ನು ವೈದ್ಯರು ನಿರ್ಧರಿಸಿ ಅದರ ಪ್ರಕಾರ ಆ, ಚಿಕಿತ್ಸೆ ಕೊಡ್ತಾರೆ. ದಿನಂಪ್ರತಿ ದಿನಾಲೂ ಏನಿಲ್ಲ ಅಂದ್ರೆ ಒಂದು ಐದಾರು ಕೇಸು ನಮ್ಮಲ್ಲಿ ಆಸ್ಪತ್ರೆಗೆ ಭೇಟಿ ನೀಡ್ತಾರೆ. ಆ, ರೋಗಿಗಳಿಗೆ ಕೇಳಿದಾಗ ಮೂರ್ನಾಲ್ಕು ದಿವಸ ಆಯಿತು ನಾಯಿ ಕಡಿದು, ಇವತ್ತು ಬಂದಿದ್ದೀವಿ, ದಾರ ಹಾಕ್ಸ್ಕೊಂಡಿದ್ದೀವಿ, ಕಡದ ದಿನನೇ ದಾರ ಹಾಕ್ಸ್ಕೊಂಡಿದ್ದೀವಿ, ಅದಕ್ಕೆ ಇವತ್ತು ಬಂದೀವಿ ಸರ್ ಅಂತ ಹೇಳ್ತಾರೆ. ದಾರ ಹಾಕ್ಲಿಕ್ಕೆ ನಾವೇನು ಬೇಡನಲ್ಲ, ಮೊದಲು ಪ್ರಥಮ ಚಿಕಿತ್ಸೆ ಆಗಲಿ, ಆಮೇಲೆ ನೀವು ನಿಮ್ಮ ಏನು ನಂಬಿಕೆಗಳದ ಅವು ಎಲ್ಲ ಮಾಡ್ಬೋದು ಅಂತ ನಾವು ಹೇಳಿಕೆ ಇಚ್ಛಪಡ್ತೀವಿ.
ರೆಬಿಸ್ ತಡೆಗಟ್ಟುವುದು ಹೇಗೆ? ಪ್ರತಿ ವರ್ಷ ಭಾರತದಲ್ಲಿ ರೆಬಿಸ್ನಿಂದ ಇಪ್ಪತ್ತು ಸಾವಿರ ಸಾವು ಸಂಭವಿಸುತ್ತದೆ ಎಂದು ಕೇಂದ್ರ ಸರ್ಕಾರವೇ ಹೇಳಿಕೊಂಡಿದೆ. ರೆಬಿಸ್ನಿಂದ ಸಾವಿಗೀಡಾಗುವ ಮಕ್ಕಳಲ್ಲಿ ಹೆಚ್ಚಿನವರು ಐದರಿಂದ ಹದಿಮೂರು ವರ್ಷದೊಳಗಿನ ಮಕ್ಕಳು. ಹೀಗಾಗಿ ಮಕ್ಕಳನ್ನ ಶ್ವಾನದಿಂದ ದೂರವಿಡಬೇಕು. ಬೀದಿ ನಾಯಿಗಳೊಂದಿಗೆ ಆಟವಾಡಲು ಮಕ್ಕಳಿಗೆ ಅವಕಾಶವನ್ನ ನೀಡಬಾರದು. ನಾಯಿಗಳ ಜೊತೆ ಮಕ್ಕಳು ಹೆಚ್ಚು ಆಟವಾಡುತ್ತಾರೆ. ನಾಯಿ ಅಥವಾ ಬೆಕ್ಕುಗಳನ್ನು ಕೆಣಕುವುದು ಇತ್ಯಾದಿಗಳಿಂದ ಅತ್ಯಧಿಕ ಸಂಖ್ಯೆಯಲ್ಲಿ ಮಕ್ಕಳು ರೆಬಿಸ್ಗೆ ತುತ್ತಾಗುತ್ತಿದ್ದಾರೆ. ಹೀಗಾಗಿ ಮಕ್ಕಳಿಗೆ ಪ್ರಾಣಿಗಳ ವರ್ತನೆ ಕುರಿತು ಬಾಲ್ಯದಿಂದಲೇ ತಿಳಿ ಹೇಳಬೇಕಿದೆ.
ರೇಬಿಸ್ ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂದ್ರೆ, ಒಂದ್ಸರಿ ರೇಬಿಸ್ ರೋಗ ಬಂದ್ರೆ, ಇಲ್ಲೇ ನಮ್ಮ ಪಕ್ಕದ ಹಳ್ಳಿಯಲ್ಲೇ, ಇಲ್ಲಿ ನಮ್ಮ ತಾಲೂಕಿನ ಪಕ್ಕದ ಹಳ್ಳಿಯಲ್ಲೇ ಒಂದು ಅಜ್ಜಿಗೆ ಮೊನ್ನೆ ರೋ- ರೇ- ರೇಬಿಸ್ ರೋಗ ಬಂದು ಅಜ್ಜಿ ಆ, ಸತ್ತೋದ್ಲು. ಸೊ ಆ ಆ- ಆ ರೇಬಿಸ್ ರೋಗ ಬಂದ್ರೆ ಅದಕ್ಕೆ ಯಾವುದೇ ರೀತಿ ಟ್ರೀಟ್ಮೆಂಟ್ ಇಲ್ಲ. ಯಾರೂ ನಮ್ಮನ್ನು ಟಚ್ ಮಾಡಲಾರ್ದಂಥ ಸ್ಥಿತಿ ಬಂದ್ಬಿಡ್ತೈತೆ. ಯಾಕಂದ್ರೆ ಆ ರೇಬಿಸ್ ರೋಗ ಅಂತ ಬಂದಂಥ ಜನರು ನೀರು ನೋಡಿದ್ರೆ ಹೆದರ್ತಾರೆ, ಗಾಳಿ ನೋಡಿದ್ರೆ ಹೆದರ್ತಾರೆ. ಆಮೇಲೆ ಮತ್ತೊಬ್ಬರು ಕಚ್ಚುವಂಥ ಆ, ಪ್ರಯತ್ನ ಅಮ್- ಅಂತ ನಾಯಿ ಹೆಂಗೆ ಹುಚ್ಚು ನಾಯಿ ಹಿಡಿದು ಕಟ್ತೈತೆ ಹಂಗೆ ಕಚ್ಚುವಂಥದ್ದು ಒಂದು ಲಕ್ಷಣ ಬಂದ್ಬಿಡ್ತು. ಸೊ ದಯವಿಟ್ಟು ಅದು ಬಹಳ ಡೇಂಜರಸ್ ರೋಗ. ಸೊ ದಯವಿಟ್ಟು ಅದರಿಂದ ನಾವು ಆ, ಬಹಳ ಆ, ಮ್, ಇದರ ನಾಜೂಕರಾಗಿರ್ಬೇಕು. ಹಂಗೇನ ಕಡಿದ್ರೆ ದಯವಿಟ್ಟು ನೀವು ಮ, ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋ ವ್ಯವಸ್ಥೆ ಮಾಡಬೇಕು.
ಮತ್ತೊಂದು ಸರ್, ಈಗ ಸಾಕು ನಾಯಿಗಳನ್ನು ಸಾಕ್ತಾರಲ್ಲ, ಅವ್ರಿಗೆ ಏನೋ ಒಂದು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ, ಸಾಕು ನಾಯಿನ ಸಾಕಿದ್ರೆ ಆ ಸಾಕು ನಾಯಿ ಕೂಡ ವೆಟರ್ನರಿ ಡಿಪಾರ್ಟ್ಮೆಂಟಿಂದ ವ್ಯಾಕ್ಸಿನ್ಸ್ ಇರುತ್ತೆ. ಈ ಎ ಆರ್ ವಿ ವ್ಯಾಕ್ಸಿನ್ಸ್ ಅಂತ ಇರುತ್ತೆ, ಪ್ರೀ ಎಕ್ಸ್ಪೋಜರ್ ಪ್ರೊಫಿಲಾಕ್ಸಿಸ್ ಅಂತ ಕರಿತೀವಿ ನಾವು. ಸೊ ಆ ಸಾಕು ನಾಯಿಯನ್ನ ಹ್ಯಾಂಡಲ್ ಮಾಡ್ತಕ್ಕಂಥ ಜನರು ತಗೋಬೇಕು ಮತ್ತು ಸಾಕು ನಾಯಿಗೂ ಕೂಡ ಕೊಡಿಸ್ಬೇಕು.
ಪುರಸಭೆ, ನಗರಸಭೆ ಅಥವಾ ನಗರ ಪಾಲಿಕೆಯ ಜೀರೋ ರೆಬಿಸ್ ಸಹಾಯವಾಣಿಗೆ ಕರೆ ಮಾಡಿ ಹುಚ್ಚು ನಾಯಿಗಳ ಉಪಟಳದ ಬಗ್ಗೆ ತಿಳಿಸಬೇಕು. ಸಾಧ್ಯವಾದರೆ ಕಚ್ಚಿದ ನಾಯಿಯನ್ನ ಕುಡಿ ಹಾಕಿ ಹತ್ತು ದಿನಗಳವರೆಗೆ ಅದನ್ನ ಗಮನಿಸುತ್ತಿರಬೇಕು. ಮಕ್ಕಳಿಗೇನಾದರೂ ನಾಯಿಯಿಂದ ಕಚ್ಚಿಸಿಕೊಂಡರೆ ತಕ್ಷಣವೇ ಹಿರಿಯರ ಗಮನಕ್ಕೆ ತರಬೇಕು. ನಾಯಿ ಕಚ್ಚಿದ ನಂತರ ಹಾಕುವ ಲಸಿಕೆ ಕೊಡಿಸಬೇಕು. ಹಲವಾರು ಸಂದರ್ಭಗಳಲ್ಲಿ ಮಕ್ಕಳು ರಬಿಸ್ ಪೀಡಿತ ನಾಯಿಗಳಿಂದ ಕಚ್ಚಿಸಿಕೊಂಡು ಮನೆಯಲ್ಲಿ ಹಿರಿಯರಿಗೆ ಹೆದರಿ ಹೇಳದೇ ಇರುವುದರಿಂದ, ಅಂತಹ ಮಕ್ಕಳಿಗೆ ಸೂಕ್ತ ಚಿಕಿತ್ಸೆ ಸಿಗದಿರುವುದರಿಂದ ಸಾವಿಗೀಡಾದ ಉದಾಹರಣೆಗಳು ಶೇಕಡ ಎಪ್ಪತ್ತರಷ್ಟು ಇದೆ.
ಎಪ್ಪತ್ತರಷ್ಟು ಇವೆ.
ನಾಯಿಗಳಿಗೆ ರೆಬಿಸ್ ಚುಚ್ಚುಮದ್ದನ್ನ ನೀಡುತ್ತಿದ್ದರೆ ರೆಬಿಸ್ ನಿಯಂತ್ರಣ ಸಾಧ್ಯವೆಂಬ ಅಭಿಪ್ರಾಯವಿದೆ. ಇದಕ್ಕೆ ಸಾರ್ವಜನಿಕರ ಸಹಕಾರ ಸಹ ಅಗತ್ಯವಾಗಿದೆ.
ಮನೆ ಒಳಗೆ ಎಲ್ಲ ಪ್ರಾಣಿಗಳು ಸಾಕಿರ್ತಾರಲ್ಲ, ಅವಕ್ಕೂ ಸ್ವಲ್ಪ ವ್ಯಾಕ್ಸಿನ್ ಮಾಡಿಸ್ರಿ. ಅದರಿಂದ ಸ್ವಲ್ಪ ಮಕ್ಕಳು ದೂರ ಇಡ್ರಿ. ಆಮೇಲೆ ಫಸ್ಟ್ ಏನ ಯಾವ ಮಕ್ಕಳಿಗೆ ಏನ ಕಡಿದ್ರು, ಏನ ಆಗ್ಯದಂದ್ರು ದವಾಖಾನಿಗೆ ಬರ್ರಿ. ನಂತರ ನೀವು ಬೇಕಾದ್ರೆ ಏನು ದಾರ ಹಾಕಿಸ್ರಿ, ನೀರು ಕುಡಿಸ್ರಿ, ಏನ ಮಾಡಿಸ್ರಿ, ಅದು ಆಮೇಲೆ. ಈಗ ಫಸ್ಟ್ ನೀವು ಏನ ಕಡಿತಂದ್ರೆ ಒಟ್ಟು ಹಾಸ್ಪಿಟ್ಲಿಗೆ ಬರಬೇಕು. ಎಲ್ಲರಿಗೂ ಇದು ಗೊತ್ತಿರ್ಲಿ ಅಂತ ಹೇಳ್ದಂಗ ನೀವು ನಿಮ್ಮ ಬಾಜುನವ್ರಿಗೂ ಹೇಳಬೇಕು, ನಾಯಿ ಕಡ್ದದಂದ್ರೆ ಮೊದಲು ಸರ್ಕಾರ ದವಾಖಾನಿಗೆ ಹೋಗ್ರಿ ಅಂತೇಳಿ. ಇಲ್ಲೇ ಸಿಗ್ತಾವ ಅದು ಇಂಜೆಕ್ಷನ್ ಎಲ್ಲ. ಅದಕ್ಕೆ ಆದಷ್ಟು ಯಾರೂ ಕೇರ್ಲೆಸ್ ಮಾಡಬೇಡ್ರಿ. ಯಾ ಹಾಂ.
ಎಲ್ಲವೂ ಉಚಿತವಾಗಿದೆ.
ರೆಬಿಸ್ ಎಂಬುದು ರೆಬಿಸ್ ಎಂಬ ವೈರಸ್ನಿಂದ ಹರಡುವ ರೋಗ. ಇದು ವಿಶೇಷವಾಗಿ ಪ್ರಾಣಿಗಳ ರೋಗ. ಪ್ರಾಣಿಗೆ ಈ ರೋಗ ಬಂದು ಅದು ಮನುಷ್ಯನಿಗೆ ಕಚ್ಚಿದರೆ ಆ ವ್ಯಕ್ತಿಗೂ ಸಹ ಈ ರೋಗ ಹರಡುತ್ತದೆ. ಸೋಂಕಿತ ಪ್ರಾಣಿಗಳ ಲಾಲಾರಸದಲ್ಲಿ ಈ ವೈರಸ್ ಇರುತ್ತದೆ. ಈ ಕಾಯಿಲೆಗೆ ತುತ್ತಾದ ಪ್ರಾಣಿಯು ಮನುಷ್ಯನನ್ನ ಕಚ್ಚಿದಾಗ ವೈರಸ್ ಲಾಲಾರಸದ ಮೂಲಕ ಮನುಷ್ಯನ ರಕ್ತವನ್ನ ಪ್ರವೇಶಿಸುತ್ತದೆ. ನಾಯಿ, ಬೆಕ್ಕು ಮತ್ತು ಮಂಗಗಳ ಕಡಿತದಿಂದ ರೆಬಿಸ್ ರೋಗ ಹರಡುತ್ತದೆ. ವಾಸ್ತವವಾಗಿ ಇವುಗಳಲ್ಲಿ ಯಾವುದಾದರೂ ಪ್ರಾಣಿಗಳಿಗೆ ರೆಬಿಸ್ ಕಾಯಿಲೆ ಇದ್ದರೆ ಅದು ಅದು ಮನುಷ್ಯನನ್ನ ಕಚ್ಚಿದರೆ ಅದು ಆ ಮನುಷ್ಯನಿಗೂ ಹರಡುತ್ತದೆ. ನಿಮ್ಮ ಮನೆಯಲ್ಲಿ ನೀವು ಯಾವುದೇ ರೀತಿಯ ಪ್ರಾಣಿಗಳನ್ನ ಸಾಕಿದ್ದರೆ ಆ ಪ್ರಾಣಿಗಳಿಗೆ ಕಾಲಕಾಲಕ್ಕೆ ಲಸಿಕೆ ಹಾಕುವುದು ಬಹಳ ಮುಖ್ಯ. ಇದರಿಂದ ಅದು ಯಾರನ್ನಾದರೂ ಪರಿಚಿತರೋ ಅಥವಾ ಕಚ್ಚಿದರೂ ಮನೆಯಲ್ಲಿ ವಾಸಿಸುವವರಿಗೆ ಯಾವುದೇ ರೀತಿಯ ಸಮಸ್ಯೆ ಎದುರಾಗುವುದಿಲ್ಲ.
ಮುದ್ದೇಬಿಹಾಳ್ ಪಟ್ಟಣದ ಮಹಾಜನತೆ, ತಾಲೂಕಿನ ನಾಗರಿಕರೇ, ನಿಮಗೆ ಯಾವುದೇ ಸಾಕು ಪ್ರಾಣಿಗಳಾಗಲಿ ಅಥವಾ ನಾಯಿ ಕಚ್ಚಿದಾಗ ಕೂಡಲೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಲಸಿಕೆಯನ್ನ ಕಡ್ಡಾಯವಾಗಿ ಹಾಕಿಸಿಕೊಳ್ಳಿ. ತದನಂತರ ನಿಮ್ಮ ನಂಬಿಕೆಯ ಪ್ರಕಾರ ನಂಜಿನ ದಾರವನ್ನು ಹಾಕಿಸಿಕೊಳ್ಳಿ. ಯಾವುದೇ ಕಾರಣಕ್ಕೂ ಲಸಿಕೆ ಹಾಕಿಸಿಕೊಳ್ಳುವುದನ್ನ ಮರೆಯಬೇಡಿ. ರೆಬಿಸ್ ಕಾಯಿಲೆಯಿಂದ ಬಚಾವಾಗಲು ಲಸಿಕೆ ಕಡ್ಡಾಯ.
ಏನಾದರೂ ರೇಬಿಸ್ ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂದ್ರೆ, ಒಂದ್ಸರಿ ರೇಬಿಸ್ ರೋಗ ಬಂದ್ರೆ, ಇಲ್ಲೇ ನಮ್ಮ ಪಕ್ಕದ ಹಳ್ಳಿಯಲ್ಲೇ, ಇಲ್ಲಿ ನಮ್ಮ ತಾಲೂಕಿನ ಪಕ್ಕದ ಹಳ್ಳಿಯಲ್ಲೇ ಒಂದು ಅಜ್ಜಿಗೆ ಮೊನ್ನೆ ರೇಬಿಸ್ ರೋಗ ಬಂದು ಅಜ್ಜಿ ಆ, ಸತ್ತೋದ್ಲು. ಸೊ ಆ ಆ ರೇಬಿಸ್ ರೋಗ ಬಂದ್ರೆ ಅದಕ್ಕೆ ಯಾವುದೇ ರೀತಿ ಟ್ರೀಟ್ಮೆಂಟ್ ಇಲ್ಲ. ಯಾರೂ ನಮ್ಮನ್ನು ಟಚ್ ಮಾಡಲಾರ್ದಂಥ ಸ್ಥಿತಿ ಬಂದ್ಬಿಡ್ತೈತೆ. ಯಾಕಂದ್ರೆ ಆ ರೇಬಿಸ್ ರೋಗ ಅಂತ ಬಂದಂಥ ಜನರು ನೀರು ನೋಡಿದ್ರೆ ಹೆದರ್ತಾರ, ಗಾಳಿ ನೋಡಿದ್ರೆ ಹೆದರ್ತಾರ. ಆಮೇಲೆ ಮತ್ತೊಬ್ಬರು ಕಚ್ಚುವಂತ ಆ, ಪ್ರಯತ್ನ ಅಮ್- ಅಂತ ನಾಯಿ ಹೆಂಗೆ ಹುಚ್ಚು ನಾಯಿ ಹಿಡಿದು ಕಡ್ತೈತೆ ಹಂಗೆ ಕಚ್ಚುವಂಥದ್ದು ಒಂದು ಲಕ್ಷಣ ಬಂದ್ಬಿಡ್ತು. ಸೊ ದಯವಿಟ್ಟು ಅದು ಬಹಳ ಡೇಂಜರಸ್ ರೋಗ. ಸೊ ದಯವಿಟ್ಟು ಅದರಿಂದ ನಾವು ಆ, ಬಹಳ ಆ, ಮ್, ಇದರ ನಾಜೂಕರಾಗಿರ್ಬೇಕು. ಹಂಗೇನ ಕಡಿದ್ರೆ ದಯವಿಟ್ಟು ನೀವು ಆ, ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋ ವ್ಯವಸ್ಥೆ ಮಾಡಿ.